ಹಾಯ್, ಹಲೋ, ನಮಸ್ತೆ, welcome back to my YouTube channel. So ಇವತ್ತಿನ recipe ಏನಂತ ಹೇಳಿದ್ರೆ, ಅವಲಕ್ಕಿಯಿಂದ ಒಂದೇ ಒಂದು ಕಪ್ ಅವಲಕ್ಕಿಯಿಂದ ಒಂದು ಒಳ್ಳೆ ಸ್ನ್ಯಾಕ್ಸ್ನ ಮಾಡೋದು ಹೇಗೆ ಅಂತೇಳಿ ನೋಡೋಣ. ಸೊ ವೆರಿ ಈಸಿಯಾಗಿ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ತುಂಬಾ ಇಷ್ಟಪಟ್ಟು ತಿಂತಾರೆ. ಒಂದೇ ಒಂದು ಬೌಲ್ ಆಗುವಷ್ಟು ನಾನು ಅವಲಕ್ಕಿನ ತೊಗೊಂಡಿದ್ದೀನಿ. ಅದನ್ನು ನೀರಲ್ಲಿ ಈ ರೀತಿಯಾಗಿ 2ರಿಂದ 3 ಬಾರಿ ನೀಟಾಗಿ ಕ್ಲೀನ್ ಮಾಡ್ಕೊಳ್ಳಿ, ಅಂದರೆ ವಾಶ್ ಮಾಡ್ಕೊಳ್ಳಿ. ಭಾಳ ಬೇಗನೆ ಒಂದು 20 ನಿಮಿಷದಲ್ಲೇ ನಾವು ಒಂದೊಳ್ಳೆ ಸ್ನ್ಯಾಕ್ಸ್ನ ಮಾಡಿಕೊಂಡು ತಿನ್ಬೋದು. ತುಂಬ ರುಚಿಯಾಗಿರುತ್ತೆ, ತುಂಬಾ ಟೇಸ್ಟಾಗಿ ಕೂಡ ಇರುತ್ತೆ. ಸೊ ಹಾಗಿದ್ರೆ ಹೇಗೆ ಮಾಡ್ತೀನಿ ಅಂತೇಳಿ ನೋಡೋಣ ಬನ್ನಿ. ನೋಡಿ, ಈ ರೀತಿಯಾಗಿ 2ರಿಂದ 3 ಬಾರಿ ನಾನು ಅವಲಕ್ಕಿನ ತೊಳೆದ್ಬಿಟ್ಟು ಇಟ್ಟಿರೋ ಅಂಥದ್ದು. ಸೊ ಇದನ್ನು ಪೇಪರ್ ಅವಲಕ್ಕಿ ಬರುತ್ತಲ್ಲ, ಅದರಲ್ಲಾದರೂ ಮಾಡ್ಬೋದು, ದಪ್ಪ ಅವಲಕ್ಕಿಲಾದರೂ ಮಾಡ್ಬೋದು. ಸೊ ನಾವು ನೆನೆಸಿ ಇಟ್ಟರೆ ಎಂಥ ಅವಲಕ್ಕಿ ಆದರೂ ಕೂಡ ಸಾಫ್ಟ್ ಆದೇ ಆಗುತ್ತೆ ಅಲ್ವಾ. ಸೊ ಇದು ಈ ರೀತಿಯಾಗಿ ಕ್ಲೀನ್ ಮಾಡಿಕೊಂಡು ನೀಟಾಗಿ ಒಂದು 2ರಿಂದ 3 ಬಾರಿ ತೊಳ್ಕೊಂಡು ಇದನ್ನು ಒಂದು 15 ಮಿನಿಟ್ಸ್ ಇಲ್ಲಾಂದರೆ ಒಂದು 10 ನಿಮಿಷ ಇದನ್ನು ನೆನೆಸಿ ಇಟ್ಟಿರಬೇಕು. ನೋಡಿ, ತಳದಲ್ಲಿ ಇಷ್ಟು ನೀರಿದೆ, ಇದನ್ನು ನೆನೆಸಿ ಇಟ್ಟಿರೋಣ. ಸೊ ನೆಕ್ಸ್ಟು ಒಂದು ಮಿಕ್ಸಿ ಜಾರ್ಗೆ 3 ಹಸಿಮೆಣ್ಸಿಕಾಯಿ, ಹಾಗೆ ಬೆಳ್ಳುಳ್ಳಿ ಒಂದು 7-8, ಹಾಗೆ 1 ಟೇಬಲ್ ಸ್ಪೂನ್ ಆಗುವಷ್ಟು ಜೀರಿಗೆ ಮತ್ತು ಹುರಿದಿಟ್ಟಿರೋಂತಹ ಶೇಂಗಾನ ಕೂಡ ಹಾಕಿಬಿಟ್ಟು ತರಿ ತರಿಯಾಗಿ ಗ್ರೈಂಡ್ ಮಾಡಿ ಈ ರೀತಿ ತೆಗೆದಿದ್ದೀನಿ. ಸೊ ನೋಡಿ, ಇವಾಗ ಇಷ್ಟಾದರೆ ಸಾಕು. ತರಿ ತರಿಯಾಗಿದ್ದರೆ ಚೆನ್ನಾಗಿರುತ್ತೆ. ಇದನ್ನು ಒಂದು ಬೌಲ್ಗೆ ನಾನು ಇದನ್ನೆಲ್ಲದನ್ನೂ ಕೂಡ ಹಾಕಿ ಇಟ್ಕೊಳ್ಳಿ. ನಂತರ ಇದಕ್ಕೆ ಒಂದು 15 ಮಿನಿಟ್ಸ್ ನಾವು ಮೊದಲನೇ ಅವಲಕ್ಕಿನ ನೆನೆಸಿ ಇಟ್ಟಿದ್ವಲ್ವ, ನೋಡಿ ಈ ರೀತಿ ಸಾಫ್ಟಾಗಿ ನೆನೆಬೇಕು, ಆ ರೀತಿಯಾಗಿ ನೆನೆಸಿ ಇಟ್ಕೊಂಡಿರಬೇಕು. ಸೊ ಇದನ್ನು ಇವಾಗ ನಾನು ಒಂದು ಮಿಕ್ಸಿ ಜಾರಿಗೆ, ಸೊ ಅದೇ ಏನು ಗ್ರೈಂಡ್ ಮಾಡಿಟ್ಟಿದ್ನಲ್ವ ಅದೇ ಒಂದು ಮಿಕ್ಸಿ ಜಾರಿಗೆ ಈ ಅವಲಕ್ಕಿನ ಕೂಡ ಹಾಕಿಬಿಟ್ಟು ಒಂದು ಸ್ವಲ್ಪ ನೀರನ್ನ ಸೇರಿಸಿ ಚೆನ್ನಾಗಿ ಪೇಸ್ಟ್ ಮಾಡಿ ತೆಗೆದಿಟ್ಕೊಳ್ಳಿ. ಸೊ ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಇದು ಸ್ವಲ್ಪ ಪೇಸ್ಟ್ ಅಂದರೆ ಸ್ವಲ್ಪ ನುಣ್ಣಗಾಗಿರಬೇಕು, ಆ ರೀತಿಯಾಗಿ ಪೇಸ್ಟ್ ಮಾಡಿ ತೆಗೆದಿಟ್ಕೊಳ್ಳಿ. ಬಹಳ ಬೇಗನೆ ಆಗುತ್ತೆ. ಸೊ ಈ ರೀತಿಯಾಗಿ ಎಲ್ಲದನ್ನೂ ಮಿಕ್ಸಿ ಮಾಡಿ ಈ ರೀತಿ ಮತ್ತು ಅದಕ್ಕೇ ಏನು ನಾವು ರುಬ್ಬಿಟ್ಟಿದ್ವಲ್ವ ಹಸಿಮೆಣ್ಸಿಗೆ ಬೆಳ್ಳುಳ್ಳಿ ಅದನ್ನೆಲ್ಲ ಹಾಕಿಬಿಟ್ಟು ಅದೇ ಒಂದು ಇದಕ್ಕೆ ನಾನು ಸೇರಿಸ್ತಾ ಇದ್ದೀನಿ. ಸೊ ಉಳಿದಿರೋ ಅಂತಹ ಅವಲಕ್ಕಿನೂ ಕೂಡ ಸೇರಿಸ್ಬಿಟ್ಟು ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿ ಪೇಸ್ಟ್ ಮಾಡಿ ಎತ್ತಿಟ್ಕೊಳ್ಳಿ. ಸೊ ಇವಾಗ ಇದೆಲ್ಲನೂ ಆದಮೇಲೆ 1 ಟೇಬಲ್ ಸ್ಪೂನ್ ಆಗುವಷ್ಟು ಸಾಲ್ಟನ್ನ ನಾನು ಹಾಕ್ತಾಯಿದ್ದೀನಿ. ಅದ್ರ ಜೊತೆಗೆ ಕರಿಬೇವನ್ನು ಕೂಡ ಹಾಕ್ಕೊಳ್ಳಿ, ಒಂದು ಸ್ವಲ್ಪ ಸ್ಮ್ಯಾಶ್ ಮಾಡಿ ಅದನ್ನು ಹಾಕಿ. ಇದ್ರ ಜೊತೆಗೆ ಒಂದು 1/4 ಟೇಬಲ್ ಸ್ಪೂನ್ ಆಗುವಷ್ಟು ಅರಿಶಿನ ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದೆಲ್ಲವೂ ಕೂಡ ಸೊ ಬಹಳನೇ ರುಚಿಯಾಗಿರುತ್ತೆ. ಇದ್ರ ಜೊತೆಗೆ ನೀವು ಹಸಿ ಶುಂಠಿನೂ ಬೇಕಿದ್ದರೆ ಹಾಕೋಬೋದು. ಹಾಗೆಯೇ ಮೆಂತ್ಯ ಸೊಪ್ಪು ಇಲ್ಲಾಂದರೆ ಪಾಲಕ ಸೊಪ್ಪು ಇದಕ್ಕೆ ಜೊತೆಗೇ ಸೇರಿಸ್ಬಿಟ್ಟು ನಾವು ಮಿಕ್ಸ್ ಮಾಡಿ ಹಾಕ್ಕೋಬೋದು, ಅದು ಕೂಡ ಚೆನ್ನಾಗಿರುತ್ತೆ. ಸೊ ನಾನಿದು ಸಿಂಪಲಾಗಿ ಮಾಡ್ತಿರೋದ್ರಿಂದ ಒಂಥರ ಟೇಸ್ಟ್ ಕೂಡ ಇದು ಕೂಡ ಫೈನಾಗಿರುತ್ತೆ. ನೋಡಿ, ಈ ಒಂದು ಹದಕ್ಕೆ ನಾವು ಕಲಸಿ ಇದನ್ನು ಎತ್ತಿಟ್ಕೋಬೇಕು. ನಂತರ ನಾನು ಕೈಗೆ ಆಯಿಲ್ನ ಸ್ವಲ್ಪನೇ ಸವರ್ಕೊಂಡು ಒಂದು ಚಿಕ್ಕ ಚಿಕ್ಕದಾಗಿ ಈ ರೀತಿಯಾಗಿ ತೊಗೊಂಡ್ಬಿಟ್ಟು ಉಂಡೆಗಳನ್ನಾಗಿ ಮಾಡ್ಕೋಬೇಕು. ಈ ರೀತಿಯಾಗಿ ಇಲ್ಲಿ ನೋಡಿ, ಕೈಯಿಂದನೇ ಈ ರೀತಿಯಾಗಿ ಪ್ರೆಸ್ ಮಾಡಿದ್ರೆ ಸೊ ಈ ರೀತಿ ರೌಂಡಾಗಿ ಶೇಪಲ್ಲಿ ಉಂಡೆಗಳನ್ನಾಗಿ ಮಾಡಿಬಿಟ್ಟು ಒಂದು ಪ್ಲೇಟಿಗೆ ಇದೆಲ್ಲದನ್ನೂ ಕೂಡ ಎತ್ತಿ ಇಟ್ಬಿಡೋಣ. ಸೊ ಇದಿಷ್ಟು ಆಗಿದೆ. ಇವಾಗ ಇದಕ್ಕೆ ಮೇಲ್ಗಡೆ ನಾನು ಅಜ್ವಾನನ ಈ ರೀತಿಯಾಗಿ ಹಾಕ್ತಾಯಿದ್ದೀನಿ. ಸೊ ನೀವು ಕಲಿಸ್ಲಿಕ್ಕೂ ಕೂಡ ಹಾಕ್ಕೊಂಡು ಮಾಡ್ಕೋಬೋದು. ಇವಾಗ ಒಂದೊಂದೇ ತೆಗೆದುಬಿಟ್ಟು ಸೊ ಕಾದಿರೋಂಥ ಆಯಿಲ್ಗೆ ಹಾಕೋಣ. ಇವಾಗ ರೆಡಿಯಾಗಿದೆ. ಸೊ ಈ ಥರ ಕಲರ್ ಬಂದು ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ಆದರೆ ಸಾಕಾಗುತ್ತೆ. ಸೊ ಮೇಲ್ಗಡೆ ಕ್ರಿಸ್ಪಿಯಾಗಿರುತ್ತೆ, ಒಳಗಡೆ ಸಾಫ್ಟಾಗಿ ಆಗಿರುತ್ತೆ. ಸೊ ಇದನ್ನು ಅವಲಕ್ಕಿ ಬೋಂಡ ಅಂತಲೂ ಕರೀತಾರೆ, ಅವಲಕ್ಕಿ ಸ್ನ್ಯಾಕ್ಸ್ ಅಂತಲೂ ಕೂಡ ಹೇಳ್ತಾರೆ. ಸೊ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳಿದ್ರೆ ತಿನ್ನಲಿಕ್ಕೂ ಕೂಡ ಬಹಳನೇ ರುಚಿಯಾಗಿರುತ್ತೆ. ಇದನ್ನು ಮಕ್ಕಳಂತೂ ಬಹಳ ಇಷ್ಟಪಟ್ಟು ತಿಂತಾರೆ, ಯಾಕೆಂದರೆ ಟೇಸ್ಟ್ ಒಂಥರ ಡಿಫ್ರೆಂಟಾಗಿರುತ್ತೆ. ಸೊ ನೀವು ಕೂಡ ಮನೇಲಿ ಇದನ್ನು ಒಮ್ಮೆ ಟ್ರೈ ಮಾಡಿ ನೋಡಿ, ಹಾಗೆ ನಿಮಗೇ ತಿಳಿಯುತ್ತೆ ಹೇಗಿತ್ತು ಅಂತೇಳಿ. ಸೊ ಹಾಗಿದ್ದರೆ ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ಕೊನೆವರೆಗೂ ಮಿಸ್ ಮಾಡದೆ ನೋಡಿ. ಆಹಾ, ಎಂಥ ರುಚಿಯಾಗಿರುತ್ತೆ ಗೊತ್ತಾ! ಮೇಲ್ಭಾಗದಲ್ಲಿ ಕ್ರಿಸ್ಪಿಯಾಗಿರುತ್ತೆ, ಒಳಭಾಗದಲ್ಲಿ ಸ್ವಲ್ಪ ಸಾಫ್ಟಾಗಿ ಬಹಳನೇ ರುಚಿಯಾಗಿರುತ್ತೆ. ಇದಕ್ಕೆ ಚಟ್ನಿ, ಕಾಯಿ ಚಟ್ನಿ ಹಾಗೆ ಕೆಂಪು ಚಟ್ನಿ ಜೊತೆಗೂ ಕೂಡ ನಾವು ನೆಂಚ್ಕೊಂಡು ತಿನ್ಬೋದು. ಒಂದು ಒಳ್ಳೆ ಈವ್ನಿಂಗ್ ಸ್ನ್ಯಾಕ್ಸ್ ಅಂತಲೇ ಹೇಳ್ಬೋದು. ಸೊ ನೋಡಿದ್ರಲ್ವ, ಇಷ್ಟೊತ್ತು ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ ಅವರಿಗೆಲ್ರಿಗೂ thanks ಅಂತ ಹೇಳ್ತಾ ಇವತ್ತಿನ ಒಂದು ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ಮುಂದಿನ ಒಂದು ವಿಶೇಷ ಲಾಗೊಂದಿಗೆ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್.